ಉತ್ತರಕನ್ನಡ ಜಿಲ್ಲೆಯಲ್ಲಿ ಡೆಂಗ್ಯೂ ಪ್ರಕರಣ ಹೆಚ್ಚಾಗುತ್ತಿದ್ದು, ಆರೋಗ್ಯ ಇಲಾಖೆಯ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಜಿಲ್ಲೆಯಲ್ಲಿ 115 ಮಂದಿಗೆ ಡೆಂಗ್ಯೂ ಇರುವುದು ದೃಢಪಟ್ಟಿದೆ. ಇದು ಜಿಲ್ಲೆಯ ಜನರಲ್ಲಿ ಆತಂಕ ಮೂಡಿಸಿದೆ.
ಹೌದು, ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ಸಾಮಾನ್ಯವಾಗಿ ಶೀತ, ಜ್ವರದಂತಹ ಕಾಯಿಲೆಗಳು ಎಲ್ಲೆಡೆ ಕಾಣಿಸಿಕೊಳ್ಳುವುದು ಸಾಮಾನ್ಯ ಎಂಬಂತಾಗಿದೆ. ಅದರಲ್ಲಿ ಮಾರಕ ಸೊಳ್ಳೆಗಳಿಂದ ಬರುವ ಡೆಂಗಿ, ಮಲೇರಿಯಾ, ಕಾಲರಾದಂತಹ ಸಾಂಕ್ರಾಮಿಕ ರೋಗಗಳು ಕೂಡ ಜ್ವರದ ಲಕ್ಷಣದಿಂದಲೇ ಆರಂಭವಾಗುತ್ತದೆ. ಅದರಂತೆ ಈ ವರ್ಷ ಜಿಲ್ಲೆಯಲ್ಲಿ ಡೆಂಗಿ ಪ್ರಕರಣಗಳು ಹೆಚ್ಚಾಗುತ್ತಿರುವುದು ಕಂಡುಬಂದಿದೆ. ಜಿಲ್ಲೆಯಲ್ಲಿ 1657 ಜನರು ಜ್ವರದಿಂದ ಬಳಲುತ್ತಿದ್ದು, ಇವರಿಗೆ ಡೆಂಗಿ ಲಕ್ಷಣಗಳಿವೆ ಎಂದು ಅನುಮಾನಿಸಲಾಗಿದೆ. ಈ 1657 ಪ್ರಕರಣಗಳಲ್ಲಿ 1482 ಜನರ ರಕ್ತ ಪರೀಕ್ಷೆಗಾಗಿ ಜಿಲ್ಲಾ ಪ್ರಯೋಗಾಲಯಕ್ಕೆ ಬಂದಿದ್ದು, 1482 ರಕ್ತದ ಮಾದರಿಗಳಲ್ಲಿ 115 ಪ್ರಕರಣಗಳಲ್ಲಿ ಮಾತ್ರ ಡೆಂಗಿ ಪಾಸಿಟಿವ್ ಪತ್ತೆಯಾಗಿದೆ. ಜಿಲ್ಲಾ ಸರ್ವೇಕ್ಷಣಾ ಘಟಕದ ಪ್ರಯೋಗಾಲಯದಲ್ಲಿ ಡೆಂಗಿ ಜ್ವರ ಇದೆಯಾ ಎಂದು ಪರೀಕ್ಷೆ ನಡೆಸಲಾಗಿದೆ. ಮಳೆಗಾಲದ ಆರಂಭದಿಂದ ಜುಲೈ 2ರ ತನಕ 1482 ಜನರ ರಕ್ತ ಪರೀಕ್ಷೆಯಲ್ಲಿ 115 ಪ್ರಕರಣಗಳಲ್ಲಿ ಮಾತ್ರ ಡೆಂಗಿ ಕಾಣಿಸಿಕೊಂಡಿದೆ. ಡೆಂಗಿ ಮೊದಲ ಪ್ರಕರಣ ಪತ್ತೆಯಾದದ್ದು ಹೊನ್ನಾವರ ಗೇರುಸೊಪ್ಪದಲ್ಲಿ. ಇಲ್ಲಿನ ಖಾರ್ವಾ, ಬಳ್ಕೂರ್ಗಳಲ್ಲಿ ಅಡಕೆ ಹಾಳೆಯಲ್ಲಿ ನಿಂತ ನೀರಲ್ಲಿ ಉತ್ಪತ್ತಿಯಾದ ಈಡಿಸ್ ಲಾರ್ವಾ ಮನುಷ್ಯರಿಗೆ ಕಚ್ಚಿ ಡೆಂಗಿ ಹರಡಿತು ಎನ್ನಲಾಗಿದೆ. ಕಾರವಾರ ತಾಲೂಕಿನಲ್ಲಿ 99 ಜನರಲ್ಲಿ ಜ್ವರ ಇದ್ದು, 54 ಜನರಲ್ಲಿ ಡೆಂಗಿ ಲಕ್ಷಣ ಇದ್ದ ಕಾರಣ ರಕ್ತದ ಮಾದರಿ ಪರೀಕ್ಷೆಗೆ ಕಳುಹಿಸಲಾಗಿದೆ. ಅಂಕೋಲಾ ತಾಲೂಕಿನಲ್ಲಿ 667, ಕುಮಟಾದಲ್ಲಿ 139, ಹೊನ್ನಾವರ 97, ಭಟ್ಕಳ 99, ಸಿರಸಿ 189, ಸಿದ್ದಾಪುರ 86, ಯಲ್ಲಾಪುರ 70, ಮುಂಡಗೋಡ 68, ಹಳಿಯಾಳ 25, ಜೋಯಿಡಾ 16 ಜನರಲ್ಲಿ ಡೆಂಗಿ ಲಕ್ಷಣ ಕಂಡುಬಂದ ಕಾರಣ ರಕ್ತದ ಮಾದರಿ ಪರೀಕ್ಷೆಗೆ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ. ಜಿಲ್ಲೆಯಲ್ಲಿ ಪತ್ತೆಯಾದ 115 ಡೆಂಗಿ ಪ್ರಕರಣದಲ್ಲಿ 5 ಜನರಿಗೆ ಪ್ಲೇಟ್ಲೆಟ್ಸ್ ಕಡಿಮೆಯಾಗಿದ್ದು, ಇನ್ನುಳಿದವರಿಗೆ ಚಿಕಿತ್ಸೆ ನಡೆದಿದೆ. 110 ಜನರು ಗುಣಮುಖವಾಗುವ ಹಂತದಲ್ಲಿದ್ದಾರೆ. ಜಿಲ್ಲಾ ಕೇಂದ್ರದ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಡೆಂಗಿ ವಾರ್ಡ್ ರೂಪಿಸಲಾಗಿದೆ. ತಾಲೂಕಿನ ಆಸ್ಪತ್ರೆಗಳಲ್ಲಿ ಡೆಂಗಿ ಜ್ವರದ ರೋಗಿಗಳಿಗೆ ಪ್ರತ್ಯೇಕ ಬೆಡ್ ವ್ಯವಸ್ಥೆ ಮೂಲಕ ಚಿಕಿತ್ಸೆ ನೀಡಲಾಗುತ್ತಿದೆ. ರಕ್ತ ಸಂಗ್ರಹಣಾ ಬ್ಯಾಂಕ್ಗಳಿಂದ ಪ್ಲೇಟ್ಲೆಟ್ ಸಂಗ್ರಹ ವ್ಯವಸ್ಥೆ ಇದ್ದು, ರೋಗಿಗಳ ಚಿಕಿತ್ಸೆಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗಿದೆ. ಅಲ್ಲದೆ ಎಎನ್ಎಂ, ಆಶಾ ಕಾರ್ಯಕರ್ತೆಯರು, ಎನ್ಎಸ್ಎಸ್ ವಿದ್ಯಾರ್ಥಿಗಳ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಕೂಡ ಸಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಕಾರವಾರದ ಸಾಂಕ್ರಾಮಿಕ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ರಮೇಶ್ ರಾವ್ ಅವರು, ಜಿಲ್ಲೆಯಲ್ಲಿ ಜ್ವರದ ಬಾಧೆ ಹೆಚ್ಚಿದೆ, ಹಾಗಂತ ಎಲ್ಲಾ ಪ್ರಕರಣಗಳು ಡೆಂಗ್ಯೂ ಜ್ವರವಾಗುವುದಿಲ್ಲ. ಅನುಮಾನದ ಪ್ರಕರಣಗಳನ್ನು ರಕ್ತದ ಮಾದರಿ ಪರೀಕ್ಷೆಗೆ ಕಳುಹಿಸಲಾಗುತ್ತಿದೆ. ನೀರು ಸಂಗ್ರಹಿಸಿದಲ್ಲಿ ಅದನ್ನು ತೆರೆದಿಡದಂತೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. Canara Plus News, Karwar.